Hello friends, welcome to my channel. ನೀವು ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿ ನೋಡಿ. ಹಾಗೆ ಹೇಗೆ ಅನ್ನಿಸ್ತಂತ ಕಮೆಂಟ್ ಮತ್ತು ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಇವತ್ತು ನೆನ್ನೆ ನಾನು ವೀಡಿಯೋದಲ್ಲಿ ನಿಮಗೆ ನಾನು ಸೀರೆ ಕುಚ್ಚಲ್ಲಿ ಕಂಬ ಯಾವ ರೀತಿ ಹಾಕೋದಂತ ತೋರಿಸ್ಕೊಟ್ಟೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಕಂಬ ಹಾಕೋದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಹೊಸ್ದಾಗಿ ಕಲಿಯೋರಿಗೆ ಕಂಬ ಹಾಕೋಕ್ಕೆ ಬರಲ್ಲ, ಅರ್ಥ ಆಯ್ತಾ? ಸೊ ಅದಕ್ಕೋಸ್ಕರ ಕಂಬ ಹಾಕಿದಿರೇ ನಾವು ಯಾವ ರೀತಿ ಸೀರೆ ಕುಚ್ಚು ಹಾಕೋಬೋದು ಅಂತ ತೋರಿಸಿದ್ದೀನಿ. ನೀವು ಈ ಕುಚ್ಚು ಹಾಕೊಟ್ರೆ ಮಿನಿಮಮ್ ಏನಿಲ್ಲ ಅಂದರೆ ನಿಮಗೆ ನಾನ್ನೂರೈವತ್ತು ರೂಪಾಯಿ. ಯಾಕಂದರೆ ನಾವು ಒಂದು ಬೀಡ್ ಹಾಕಿದ್ರೇ ನಮಗೆ ಬೀಡ್ ಮೇಲೆ ನಮಗೆ ಅಮೌಂಟು ಕೊಡ್ತಾರೆ. ಸೊ ಅದಕ್ಕೋಸ್ಕರ ಇವತ್ತು ನಿಮಗೆ ಎರಡು ಥರ ಬೀಡಾಕಿ, ಒಂದೇ ಸೀರೆ ಕುಚ್ಚು ಡಿಸೈನೇ, ಬಟ್ ನಿಮ್ಗೆ ಎರಡು ಥರ ಬೀಡಾಕಿ ನಾನು ತೋರಿಸ್ತೀನಿ. ನೀವು ಯಾವ ಬೀಡ್ ಬೇಕಾದರೂ ಹಾಕೋಬೋದು, ಓಕೆನಾ? ನಾನಿಲ್ಲಿ ನೋಡಿ, ಇದು ಡ್ರಮ್ ಬೀಡು ಮತ್ತು ರೋಸ್ ಬೀಡ್ ತಗೊಂಡಿದ್ದೀನಿ, ಕಾಣ್ತೈತೆ? ಇದು ರೋಸ್ ಬೀಡು ಮತ್ತು ಒಂದು ಡ್ರಮ್ ಬೀಡ್, ಎರಡೆರಡು ತಗೊಂಡಿದ್ದೀನಿ. ನಿಮ್ಗೆ ಎರಡನ್ನ ಹಾಕಿ ನಾನು ತೋರಿಸ್ತೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸಿಂಪಲ್ಲಾಗಿ ಹಾಕಿ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ನಿಮಗೆ ಅಷ್ಟೊಂದು ಕಷ್ಟ ಅನ್ನೋದು ಏನಿಲ್ಲ. ನಿಮಗೆ ತುಂಬ ನೀಟಾಗಿ ನಿಧಾನಕ್ಕೆ ನಾನು ತಿಳಿಸ್ಕೊಡ್ತೀನಿ ಕುಚ್ಚು ಹಾಕೋದು. ಸೊ ನೀವು ಸೀರೆ ಕುಚ್ಚು ಹಾಕಿ ನೀವು ಅರ್ನ ಮಾಡ್ಕೋಬೋದು ಮನೆಯಲ್ಲಿ. ಅದ್ರದ್ದು ಟೆಕ್ನಿಕ್ ಸ್ವಲ್ಪ ನಮ್ಗೆ ಹಾಕಕ್ಕೆ ಬರುತ್ತೆ ಅನ್ನೋರು ಇದ್ದರೂ ಸಾಕು, ಆರಾಮಾಗಿ ನಾವು ಕಲ್ತ್ಕೋಬೋದು, ಓಕೆನಾ? ನಮ್ಮನ್ನು ನಾವು ಯಾಕೆ ಹಾಕಲ್ಲ ಕುಚ್ಚುಗಳಂದರೆ, ನಾ ಹಾಕ್ತೀನಿ, ಬಟ್ ನಮ್ಗೆ ಹಸುಗಳು ಇರೋದ್ರಿಂದ ಹಸು ಕೆಲಸನೇ ಜಾಸ್ತಿ ಇರುತ್ತೆ. ಸೊ ನಾವು ಕಂಟಿನ್ಯೂಸ್ ಆಗಿ ಇಲ್ಲಿ ಕೂತ್ಕೊಂಡು ಸೀರೆ ಕುಚ್ಚು ಹಾಕೋಕ್ಕೆ ಲೇಟ್ ಆಗುತ್ತೆ. ಬಟ್ ಗೊತ್ತಿರೋ ಫ್ರೆಂಡ್ಸ್ಗಳಿಗೆ ಹಾಕ್ಕೊಡ್ತೀನಿ, ಬೇರೆಯವ್ರಿಗಂದರೆ ಅವ್ರು ಅರ್ಜೆಂಟಾಗಿ ಮಾಡ್ತಾರಲ್ಲ, ಸೊ ಅದಕ್ಕೋಸ್ಕರ ಅರ್ಜೆಂಟಾಗಿರೋದೆಲ್ಲ ಹಾಕೋಕ್ಕೋಗಲ್ಲ. ಲೇಟ್ ಅನ್ನೋರಿಗೆ ನಾನು ಹಾಕಿ ಕೊಡ್ತೀನಿ. ಸೊ ನೋಡಿ, ಫಸ್ಟ್ ನಾನಿಲ್ಲಿ ಆರೇಳೆ ದಾರ ತಗೊಂಡಿದ್ದೀನಿ. ನೀವು ಎಂಟು ಆದರೂ ತಗೋಬೋದು. ನಾನಿಲ್ಲಿ ಆರೇಳೆ ದಾರ ತಗೊಂಡಿದ್ದೀನಿ. ಸೊ ಫಸ್ಟು ಸ್ಟಾರ್ಟಿಂಗು ಇದೇ ಸ್ಟಾರ್ಟಿಂಗ್ ಅಂದ್ಕೊಳ್ಳಿ. ಇದು ಕುಚ್ಚಾಕಕ್ಕಂತಲೇ ನಾನು ಅರ್ಧ ಅದು ನಿಮಗೆ ಜಿಗ್ಜಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ನಾನೆಲ್ಲ ಸೀರೆಗಳಿಗೂ ನಾನು ಹಾಕ್ಕೊಂಡಿದ್ದೀನಿ. ಈಗ ಇನ್ನೊಂದಕ್ಕೆ ಹಾಕಬೇಕು ಹೊಸದು. ಸೊ ನಿಮ್ಗೆ ಅದು ತೋರಿಸ್ತೀನಿ. ಸೊ ನೋಡಿಲಿ, ಗಂಟಾಕಿ ಇಟ್ಕೋಬೇಕು. ನೋಡಿಲ್ಲಿ ಫಸ್ಟು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಸೀರೆಗೆ ಚುಚ್ಚಿ ನೋಡಿ, ಸಪೋರ್ಟ್ ನಮ್ಗೆ ಈ ರೀತಿ ಇರಬೇಕು. ಸಪೋರ್ಟು ಕೈಗೆ ಸಪೋರ್ಟ್ ಈ ರೀತಿ ಇರಬೇಕು. ಈ ರೀತಿ ಇದ್ದರೆ ನೋಡಿ, ಸೂಜಿ ಚುಚ್ಚಿದ ಮೇಲೆ ದಾರ ಕಾಣುತ್ತಲ್ಲ, ಸೂಜಿನ ಕೆಳಗಡೆ ಡೌನ್ಗೆ ತಗೊಂಡು ಅದು ಎಳ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಇಲ್ಲಿ ಆರಾಮಾಗಿ ಬರುತ್ತೆ. ಅದನ್ನು ಒಳಗಡೆಯಿಂದ ಸೀರೆಗೆ ಈ ಥರ ಲಾಕ್ ಮಾಡಿ, ಎರಡು ಲಾಕ್ ಮಾಡೋಣ, ಯಾಕಂದರೆ ಸ್ಟಾರ್ಟಿಂಗ್ ಪಾಯಿಂಟ್ನಲ್ವ, ಬಿಟ್ಕೊಂಬಿಡತ್ತೆ. ಅದಕ್ಕೋಸ್ಕರ ಎರಡು ಲಾಕ್ ಮಾಡಿದ್ರೆ ಅದು ಸೇಫಾಗಿರುತ್ತೆ.
ನೋಡಿ, ಇಲ್ಲಿ ಎರಡು ಲಾಕ್ ಆಗಿದೆ. ಎರಡು ಲಾಕ್ ಆದಮೇಲೆ ಚೈನ್ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಇದಕ್ಕೆ ಚೈನ್ ಮಾತ್ರ ಬಂದರೆ ಸಾಕು. ಚೈನ್ ಒಂದು ಬರಬೇಕು ನಮಗೆ. ಸೂಜಿನ ಈ ಹೋಲ್ ಒಳಗಡೆ ತೂರಿಸಿ ನಮಗೆ ಈ ಬೀಡ್ ಏನಿರುತ್ತೆ ಇದರಲ್ಲಿ ತೂರಿಸಿ ನಮಗೆ ಎಳೆಯೋಕ್ಕೊಂದು ಬರಬೇಕಷ್ಟೇ, ಬೇರೆ ಏನಿಲ್ಲ. ಸೊ ನೋಡಿ, ನಾನಿಲ್ಲಿ ಫಸ್ಟು ನಿಮ್ಗೆ ಐದು ಚೈನ್ ಆದರೂ ಹಾಕ್ಕೋಬೋದು, ಮೂರು ಚೈನ್ ಆದರೂ ಹಾಕ್ಕೋಬೋದು. ಎರಡು, ಮೂರು, ನಾಲ್ಕು, ಐದು ಚೈನ್ ಆಯಿತು. ಐದು ಚೈನ್ ಹಾಕಿದ್ಮೇಲೆ ನೋಡಿ ಅದು ಎಲ್ಲಿಗೆ ಬರುತ್ತೆ ಈ ರೀತಿ ಇಟ್ಕೊಳ್ಳಿ. ನೋಡು, ಈ ರೀತಿ ಇಟ್ಕೊಂಡ್ರೆ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಪಾಯಿಂಟ್ ಮಾಡಿಕೊಂಡು ಪಾಯಿಂಟ್ ಮಾಡಿಕೊಂಡು ಚುಚ್ಚಿದ್ರೆ ನಮಗೆ ಅದು ಲಾಕ್ ಆಗುತ್ತೆ. ಮತ್ತು ಅದು ಎಳ್ಕೊಂಡು ನಮಗೆ ಓಲಲ್ಲಿ ಹಾಕಿದ್ರೆ ನೋಡಿ ಅದು ಲಾಕ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಲಾಕ್ ಆಗುತ್ತೆ. ಲಾಕ್ ಆದಮೇಲೆ ಏನು ಮಾಡ್ಬೇಕು ನೀವು, ಇದೊಂದು ದಾರ ಸಿಗಬೇಕು ನೋಡಿ. ಈ ಥರ ಲಾಕ್ ಆದಮೇಲೆ ಸೂಜಿನ ಸ್ವಲ್ಪ ಮೇಲೆ ತಗೊಳ್ಳಿ. ನಮಗೆ ಯಾವ ಬೀಡ್ ಬೇಕೋ, ನಾನಿಲ್ಲಿ ಡ್ರಮ್ ಬೀಡ್ ಹಾಕ್ತೀನಿ ನೋಡಿ. ಇದನ್ನು ಡ್ರಮ್ ಬೀಡ್ ಅಂತಾರೆ. ಸೊ ಇದನ್ನು ಸೂಜಿಯಲ್ಲಿ ಇದ್ರೊಳಗಡೆ ಹಾಕಿ ಫ್ರೆಂಡ್ಸ್, ಇಲ್ಲಿ ಇದ್ರೊಳಗಡೆ ಹಾಕಿ ಅದನ್ನು ಇಲ್ಲಿ ಲಾಕ್ ಮಾಡಿ. ಅದು ಎಲ್ಲಿಗೆ ಬರ್ತದೋ ಅಲ್ಲಿಗೆ ನೋಡಿಕೊಂಡು ಅದನ್ನು ಲಾಕ್ ಮಾಡ್ಕೊಳ್ಳಿ. ನೋಡಿ ಲಾಕ್ ಆಯಿತು. ಮತ್ತೆ ಸೂಜಿನ ಮೇಲೆ ತಗೊಳ್ಳಿ, ದಾರನ ತೆಗೆದು ನೋಡಿ ಮತ್ತೆ ಸೂಜಿಯಲ್ಲಿ ಗುಂಡು ಬಿ ರೌಂಡ್ ಡ್ರಮ್ ಬೀಡ್ ಏನಿದೆ, ನಾವೇನು ಬೀಡ್ ತಗೊಂಡಿರ್ತೀವೋ ಅದನ್ನು ಇನ್ಸರ್ಟ್ ಮಾಡಿಕೊಂಡು ಅದರೊಳಗಡೆ ಮತ್ತೆ ಬೀಡನ್ನ ಹಾಕಿ ಎಳೀರಿ ಫ್ರೆಂಡ್ಸ್. ಇಲ್ಲಿ ಮತ್ತೆ ಅದನ್ನು ಲಾಕ್ ಮಾಡಿಬಿಟ್ಟು ಅದು ಮತ್ತೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಹಾಕಿ ಅದನ್ನು ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿ ಅದನ್ನು ಈ ರೀತಿ ಲಾಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಲಾಕ್ ಮಾಡಾದಮೇಲೆ ಮತ್ತೆ ನೀವು ಐದು ಚೈನ್ನ ಕಂಟಿನ್ಯೂ ಮಾಡಬೇಕು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಚೈನ್ ಕಂಟಿನ್ಯೂ ಮಾಡಿ ಮತ್ತು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೀವು ಲಾಕ್ ಮಾಡ್ಕೋಬೇಕು. ಇದಕ್ಕೆ ಚೈನ್ ಒಂದು ಹಾಕಕ್ಕೆ ಬಂದರೆ ಸಾಕು ಫ್ರೆಂಡ್ಸ್, ಬೇರೆ ಏನು ಬೇಡ. ಸೊ ನೋಡಿ, ಇವಾಗಿಲ್ಲಿ ಐದು ಚೈನ್ ಹಾಕಿದಾಗಿದೆ. ಇದು ಐದು ಚೈನ್ ಏನಕ್ಕಂದರೆ ನಿಮಗೆ ಕುಚ್ಚು ಕಟ್ಕೊಳ್ಳೋದಕ್ಕೆ. ನಾನಿಲ್ಲಿ ನೋಡಿ ಮತ್ತೆ ಸ್ವಲ್ಪ ದಾರ ತೆಗಿತೀನಿ. ದಾರ ತೆಗೆದು ಅದನ್ನು ಒಂದು ಕೈಯಲ್ಲಿ ನಾವು ಈ ರೀತಿ ಇಟ್ಕೊ ಇಟ್ಕೋಬೇಕು. ಈ ಎರಡು ಕೈ ಸಪೋರ್ಟಲ್ಲಿ ನಮಗೆ ಈ ಮೂರು ಬೆಟ್ ನಮಗೆ ಸಪೋರ್ಟಾಗಿರುತ್ತೆ. ಮಿಕ್ಕಿದ ಎರಡು ಏನಿಲ್ಲ, ಈ ಮೂರು ಬೆಟ್ಟಲ್ಲಿ ನಮಗೆ ಸಪೋರ್ಟಾಗಿ ನಾವು ಇದನ್ನು ಇಟ್ಕೋಬೇಕು. ಅದು ಬಿಟ್ಟರೆ ಅದು ಹೋಗ್ಬಿಡುತ್ತೆ, ಮತ್ತು ನಾವು ಫಸ್ಟಿಂದ ಹಾಕ್ಬೇಕಾಗತ್ತೆ. ನೋಡಿ, ನಾನಿಲ್ಲಿ ರೋಸ್ ಬೀಡ್ ತಗೊಂಡಿದ್ದೀನಿ, ಗುಂಡು ಬೀಡು. ಅದನ್ನು ಮತ್ತೆ ಸೂಜಿಯಲ್ಲಿ ಹಾಕ್ಕೊಂಡು ದಾರನ ಮತ್ತೆ ಒಳಗಡೆ ಎಳೆದು ಅದನ್ನು ಹಾಕಿ ಇದನ್ನು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಬಟ್ಟೆಗೆ ಹಾಕಿ ಅದನ್ನು ಲಾಕ್ ಮಾಡ್ಕೋಬೇಕು. ನೋಡಿ, ಮತ್ತೆ ಲಾಕ್ ಮಾಡಿಕೊಂಡು ಅದನ್ನು ಎಳ್ಕೋಬೇಕು. ದಾರನ ದಾರನ ಎಳ್ಕೊಂಡು ನೋಡಿ ಮತ್ತೆ ಗುಂಡು ಬೀಡನ್ನ ಈ ರೀತಿ ದಾರದೊಳಗಡೆ ಹಾಕ್ಕೊಂಡು ಎಳ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ನಿಮಗೆ ನಾನು ತುಂಬ ನಿಧಾನಕ್ಕೆ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ಆದಷ್ಟು ನೀವು ಕಲ್ತ್ಕೊಳ್ಳಿ. ಸೊ ನಮಗೆ ಗೊತ್ತಿರೋದನ್ನು ಇನ್ನೊಬ್ರಿಗೆ ಹೇಳ್ಕೊಟ್ರೆ ಸೊ ಅವ್ರಿಗೂ ಹೆಲ್ಪ್ ಆಗುತ್ತಲ್ಲ. ನೋಡಿ, ಮತ್ತೆ ಇದನ್ನು ಇಲ್ಲಿ ಲಾಕ್ ಮಾಡಿ ಈ ರೀತಿ ಎಳ್ಕೊಂಡು ಮತ್ತೆ ನಾವಿಲ್ಲಿ ಐದು ಕುಚ್ಚನ್ನು ಹಾಕ್ಕೋಬೇಕು. ಐದು ಚೈನ್, ಐದು ಐದು ಚೈನ್ ಹಾಕಿ ಮತ್ತೆ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಇದೇ ರೀತಿ ಒಂದು ಸೀರೆ ಫುಲ್ಲು ನಾವು ಕಂಪ್ಲೀಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಈಗ ಇದು ಎಂಡಾಯ್ತು ಅಂದ್ಕೊಳ್ಳಿ, ಮತ್ತೆ ಇಲ್ಲಿ ಒಂದು ಎರಡು ಚೈನ್ ಹಾಕ್ಬಿಟ್ಟು ನಾವು ಕಟ್ ಮಾಡಿದ್ರೆ ಅದು ಲಾಕ್ ಆಗೋಗುತ್ತೆ. ನೋಡಿ, ಕಟ್ ಮಾಡಿ ಈ ದಾರಾನ ಈ ರೀತಿ ಎಳೆದ್ಬಿಟ್ಟು ಇದೇನಿರುತ್ತೋ ಇದನ್ನು ಈ ರೀತಿ ಟೈಟಾಗಿ ಎಳೆದ್ಬಿಡಿ ಫ್ರೆಂಡ್ಸ್. ಅಲ್ಲಿ ನಮಗೆ ಗಂಟಾಗುತ್ತೆ, ಅದು ಲಾಕ್ ಆಗುತ್ತೆ. ಸೊ ನೋಡಿ, ಈ ರೀತಿಯಾಗಿ ಬರುತ್ತೆ ಡಿಸೈನು. ನಾವಿಲ್ಲಿ ಕುಚ್ಚನ್ನು ಕಟ್ಕೋಬೋದು, ಇಲ್ಲಾಂದರೆ ಅದಕ್ಕೆ ನೀವು ನಮಗೆ ಕುಚ್ಚು ಬೇಡ ಅಂದರೆ ಇಲ್ಲಿ ಬಟನ್ ಹತ್ರ ನೀವು ಸ್ಟೋನನ್ನು ಅಂಟಿಸ್ಕೋಬೋದು, ಇಲ್ಲ ಮಣಿ ನಾವು ಸಿ ಕೈಯಲ್ಲಿ ಕೂಡ ಹೊಲ್ಕೋಬೋದು. ಬೆಟರ್ ನಮಗೆ ಇಲ್ಲಿ ಚಿಕ್ಕದಾಗಿ ಬೇಬಿ ಕುಚ್ಚು ಅಂತ ಬರುತ್ತೆ. ಸೊ ಅದು ಗೊತ್ತಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇಬಿ ಕುಚ್ಚು ತೋರಿಸ್ಕೊಡ್ತೀನಿ. ಬೇಬಿ ಕುಚ್ಚು ಹಾಕ್ಕೊಂಡು ನಾವು ಇದನ್ನು ಇದೇ ಥರ ಸೀರೆ ಫುಲ್ಲು ಕಂಪ್ಲೀಟಾಗಿ ಎಂಡ್ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್. ತುಂಬ ಸಿಂಪಲ್. ಚೈನ್ ಒಂದು ಬಂದರೆ ನಮಗೆ ಸಾಕಾಗತ್ತೆ. ಇದು ನಮಗೆ ಕ್ರೋಶ ವರ್ಕ್ ಅಂತಲೇ ಹೇಳೋದು. ನೀವು ಒಂದು ಚೈನ್ ಹಾಕಿದ್ರು ಅಷ್ಟೇ, ಒಂದು ಜಡೆ ಥರ ನೀವು ಹಾಕಿದ್ರು ಅಷ್ಟೇ, ಅದು ಏನೇ ನೀವು ಒಂದು ಹಾಕಿದ್ರು ಸಾಕು, ಅದು ಕ್ರೋಶ ವರ್ಕ್ ಅಂತಲೇ ಹೇಳ್ಕೊಬೋದು. ಅಂದರೆ ಅದನ್ನು ಕ್ರೋಶ ಅಂತಲೇ ನಾವು ಕರೀತಾರೆ. ಅದಕ್ಕೋಸ್ಕರ ನೀವು ಇಷ್ಟೇ ಹಾಕಿದ್ರು ನಿಮಗೆ ಮನೇಲಿ ಕೂತ್ಕೊಂಡು ಸುಮ್ಮನೆ ಇದ್ದು ನೀವು ಮನೆಯಲ್ಲಿ ಮಾಡ್ತಾಯಿದ್ದೀವಿ ಅಂದರೆ ಇದೇ ಥರ ಹಾಕಿದ್ರು ನೀವು ಕಲ್ತ್ಕೊಂಡು ಕೂಡ ನೀವು ಹಾಕ್ಕೊಂಡು ದುಡ್ಡನ್ನ ಮಾಡ್ಬೋದು. ಓಕೆನಾ ಫ್ರೆಂಡ್ಸ್? ಇದಕ್ಕೆ ನೀವು ಕುಚ್ಚನ್ನು ಕಟ್ಕೋಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಹೊಸಬರು ಇನ್ಯಾರೋ ನನ್ನ ಚಾನಲ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಪೂರ್ತಿ ಮಾಡಿ. ಇಷ್ಟ ಆದವ್ರಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thanks for watching. Bye bye, take care. ಇದೇ ಥರ ಸಿಂಪಲ್ ಸಿಂಪಲ್ ವೀಡಿಯೋಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿ. Thank you.